ಬಳ್ಳಾರಿಯಲ್ಲಿ ಕಳಪೆ IV fluid ಕೊಡಲಾಗಿದೆ ಅನ್ನುವಂಥ ಆರೋಪದಲ್ಲಿ ಇವತ್ತು ಈ ಒಂದು ಕೃತ್ಯದಿಂದ 5 ಜನ ಬಾಣಂತಿಯರು ಸತ್ತಿದ್ದಾರೆ. ಕಳೆದ ಕೆಲವು ತಿಂಗಳುಗಳಲ್ಲಿ ನವಜಾತ ಶಿಶುಗಳ ಮರಣದ ಸಂಖ್ಯೆಯೂ ಜಾಸ್ತಿಯಾಗಿದೆ, ಬಾಣಂತಿಯರ ಸಾವಿನ ಸಂಖ್ಯೆಯು ಜಾಸ್ತಿಯಾಗಿದೆ. ಇದಂತೂ ಸೀರೀಸ್ದಲ್ಲಿ 5 ಜನ ಅಲ್ಲಿ ಸತ್ತೋಗಿದ್ದಾರೆ. ಆದರೆ 2013ಕ್ಕೆ ಸರ್ಕಾರಕ್ಕೆ ಬರೋಕ್ಕಿಂತ ಮೊದಲು ಸಿದ್ದರಾಮಯ್ಯನವರು ಬಳ್ಳಾರಿ ಬಗ್ಗೆ ಅವರಿಗೆ ಬಗ್ಗೆ ಭಾಳ ಜಪ ಮಾಡ್ತಾಯಿದ್ರು. ಆದರೆ ಇವತ್ತು ಅದರ ಬಗ್ಗೆ ಸಂವೇದನಾಶೀಲತೆ ಅನ್ನೋದು ಸಂಪೂರ್ಣ ಸರ್ಕಾರ ಕಳೆದುಕೊಂಡಿದೆ. ಈ ರೀತಿಯಾಗಿ ಕಳಪೆ ಮಟ್ಟದ್ದು ಸಪ್ಲೈ ಆಗಲಿಕ್ಕೆ ಕಾರಣ ಅಂದರೆ ನನ್ನ ಪ್ರಕಾರ ಸರ್ಕಾರದ ಮಟ್ಟದಲ್ಲಿರುವಂಥ ಭ್ರಷ್ಟಾಚಾರ, ಜನರ ಜೀವದ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದಾರೆ, ಆಡಳಿತದ ಕಡೆ ಗಮನ ಇಲ್ಲ, ತಮ್ಮನ್ನು ತಾವು ಮೂಡ, ವಾಲ್ಮೀಕಿ, ಎಕ್ಸೈಸ್ ಹಗರಣಗಳಿಂದ ಸಂರಕ್ಷಿಸಿಕೊಳ್ಳಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಆಡಳಿತದವನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಉಡಾಫೆಯ ಮಾತುಗಳನ್ನು ಆಡ್ತಾ ಇದ್ದಾರೆ.
ಬಟ್ ರಾಜ್ಯ ಸರ್ಕಾರ ಹೇಳ್ತಿರುವಂತದ್ದು ಕೇಂದ್ರ ಸರ್ಕಾರನೇ ಇದಕ್ಕೆ ಇರುವಂತದ್ದು.
ದಿನೇಶ್
ಯಾಕಂದ್ರೆ ಸ್ಯಾಂಪಲ್ ಕಳಿಸಿದ್ದು.
ನೋಡ್ರಿ, ಸಪ್ಲೈ ಆಗೋದು, ಸಪ್ಲೈ ತೆಗೆದುಕೊಳ್ಳೋದು, ಅದನ್ನು ಟೆಸ್ಟ್ ಮಾಡೋದು ರಾಜ್ಯ ಸರ್ಕಾರದ ಕೆಲಸ. Health is the primary subject of the state government. ಸಂವಿಧಾನದಲ್ಲಿ ಅತ್ಯಂತ ಸ್ಪಷ್ಟವಾಗಿದೆ. Health is the central will support, the health is the primary subject, primary duty of the state government. ಹಾಗಾಗಿ ಇವರು ಮಳೆ ಜಾಸ್ತಿ ಆದರೂ ಕೇಂದ್ರ ಸರ್ಕಾರ ಅನ್ನುವಂಥ ಜನ ಇವರು. ಮಳೆ ಜಾಸ್ತಿ ಆಗಲಿ, ಜನಸಂಖ್ಯೆ ಜಾಸ್ತಿ ಆಗಲಿ, ಕರ್ನಾಟಕದಲ್ಲಿ ಜನಸಂಖ್ಯೆ ಕಮ್ಮಿ ಆಗಲಿ, ಅದಕ್ಕೂ ಕೇಂದ್ರ ಸರ್ಕಾರ ಕಾರಣ ಅಂತ ಹೇಳುವಂಥ ಒಂದು ವಿಚಿತ್ರವಾದಂತಹ ಮಾನಸಿಕತೆಯಲ್ಲಿ ಇವರು ತೊಡಗಿಕೊಂಡಿದ್ದಾರೆ. ಅದಾಗಿದ್ದರೆ ನಾನು ಕೇಳೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಆಗಬೇಕಾಗಿತ್ತಲ್ಲ. ದೇಶ ಭಾಳ ದೊಡ್ಡದಿದೆ ನಮ್ಮ ದೇಶ. ಈ ರೀತಿ ಅತ್ಯಂತ ಕ್ಷುಲ್ಲಕವಾಗಿ ಹುಚ್ಚುಚ್ಚು ಮಾತಾಡೋದಕ್ಕಿಂತ ಮೊದಲು they should have some responsibility. ಬೇರೆ ಕಡೆ ಯಾಕಾಗಿಲ್ಲ?
ಪಕ್ಕದ ರಾಜ್ಯದಲ್ಲಿ ಯಾಕಾಗಿಲ್ಲ? ತೆಲಂಗಾಣದಲ್ಲೇ ಇದೆ, ಅಲ್ಲಿ ಯಾಕಾಗಿಲ್ಲ? ನಾನು ತೆಲಂಗಾಣ ಉದಾಹರಣೆ ಯಾಕೆ ಹೇಳ್ತೇನೆ, ಅಲ್ಲಿ ಕಾಂಗ್ರೆಸ್ಸೇ ಇದೆ. ಆಂಧ್ರ ಪ್ರದೇಶದಲ್ಲಿ ಯಾಕಾಗಿಲ್ಲ? It is utter nonsense. ಹಾಗಾಗಿ ದಿನೇಶ್ ಗುಂಡೂರಾವ್ ಸಹಿತ ಅವರಿಗೆ ಇಲಾಖೆ ಮೇಲೆ ಯಾವುದೇ ಹಿಡಿತ ಇಲ್ಲ, ಯಾವ ರೀತಿಯಾದಂಥ ಗಮನ ಇಲ್ಲ, ಸಂವೇದನಾಶೀಲತೆ ಅಂತೂ ಇಲ್ಲವೇ ಇಲ್ಲ. ಸಿದ್ದರಾಮಯ್ಯನವರ ಬಾಲ ಬಡುಕರಂತೆ ವರ್ತಿಸುವುದರಲ್ಲಿ ಅವರು ಸಂತೃಪ್ತಿಯನ್ನು ಕಾಣ್ತಾ ಇದ್ದಾರೆ. ಹಾಗಾಗಿ ನಿನ್ನೆ ಅವ್ರದ್ದು ಎಲ್ಲೇ ಒಂದು ಕಡೆ ಸ್ಟೇಟ್ಮೆಂಟ್ ನೋಡಿದೆ, ನಾನು ರಾಜೀನಾಮೆ ಕೊಡೋದ್ರಿಂದ ಪರಿಹಾರ ಆಗ್ತದೆ ಅಂದರೆ ನಾನು ರಾಜೀನಾಮೆ ಕೊಡ್ತೇನೆ ಅಂತ. ನೈತಿಕತೆ ಇದ್ದರೆ ರಾಜೀನಾಮೆ ಮೊದಲು ಕೊಡಬೇಕಾಗಿತ್ತು. ಇವೆಲ್ಲ ಡ್ರಾಮಾ ಕಂಪನಿಯನ್ನು ಮಾಡುವಂಥವ್ರು ಇವರು.
ಸರಿ, ಈ ಘಟನೆ ದಿನ ಆದ್ರೂ ಕೂಡ ಈವರೆಗೂ ಕೂಡ ನಾವು ವರದಿಯನ್ನ ಬಹಿರಂಗ ಮಾಡ್ತಾ ಇಲ್ಲ.
ಎರಡನೇದ್ದು,
ಜೊತೆಗೆ ವರದಿ ಬರೋದಕ್ಕೆ ಇನ್ನು 8ರಿಂದ 10 ದಿನ ಬೇಕು, 10 ದಿನ ಅಂತ ಸಮಯ.
ಎಷ್ಟು ದಿವಸ ಬೇಕು ವರದಿ ಮಾಡೋಕ್ಕೆ?
ಜೊತೆಗೆ ಸರ್ಕಾರದ ಮೂವರು ಸಚಿವರು ಕೂಡ ಹೋಗಿಲ್ಲ. ಒಂದು ಉಸ್ತುವಾರಿ ಸಚಿವರು ಹೋಗಿಲ್ಲ, ಆರೋಗ್ಯ ಸಚಿವರು ಹೋಗಿಲ್ಲ, ಈ ಕಡೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಾರು ಕೂಡ ವಿಸಿಟ್ ಮಾಡೋಂಥದ್ದು ಆಗಿಲ್ಲ ಇವರು ಕೂಡ.
ನಾನು ಅಷ್ಟು ಡಿಟೇಲ್ ಆಗಿ ಹೇಳಿಲ್ಲ, ಆದರೆ ನೀವು ಪ್ರಶ್ನೆ ಮಾಡಿದ್ದಕ್ಕೆ ಹೇಳ್ತಾ ಇದ್ದೇನೆ. ಯಾವ ಮಂತ್ರಿಗಳು ವಿಸಿಟ್ ಮಾಡಿಲ್ಲ. ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾಯರು, ಮೆಡಿಕಲ್ ಎಜುಕೇಷನ್ ಮಿನಿಸ್ಟರು ಯಾರೊಬ್ಬರು ವಿಸಿಟ್ ಮಾಡಿಲ್ಲ. ಮುಖ್ಯಮಂತ್ರಿ ಹೇಳಿದ್ದಾರೆ ಹೋಗಿ ನೋಡ್ರಿ ಅಂತ ಕ್ಯಾಬಿನೆಟ್ದಲ್ಲಿ ಅಂತ ಮೀಡಿಯಾದಲ್ಲಿ ರಿಪೋರ್ಟ್ ಆಗಿದೆ, ಹೇಳಿದಾರೆಲ್ಲ ಗೊತ್ತಿಲ್ಲ, ಆದರೂ ಹೋಗಿಲ್ಲ. ಇವರು ಕೇಂದ್ರದ ಮೇಲೆ ಆರೋಪ ಮಾಡ್ತಾರೆ. ಅಂದರೆ ಎಷ್ಟು ಸಂವೇದನಾಶೀಲತೆಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾರೆ ಅನ್ನೋದು ಈ ಘಟನೆಯಿಂದ ಸ್ಪಷ್ಟ ಆಗ್ತದೆ. ಅಧಿಕಾರ ಉಳಿಸ್ಕೋಬೇಕು, ಭ್ರಷ್ಟಾಚಾರದ ಪ್ರಕರಣದಿಂದ ತಮ್ಮನ್ನು ತಾವು ಸಂರಕ್ಷಿಸಿಕೊಳ್ಬೇಕು ಅನ್ನುವಂಥ ಭರದಲ್ಲಿದ್ದಾರೆ. ಇವರ ಆಡಳಿತ ಹೆಂಗಿದೆ? ರಾಜ್ಯಪಾಲರು ಸ್ಯಾಂಕ್ಷನ್ ಕೊಡ್ತಾರೆ ಅಂತಂದ್ರೆ ರಾಜ್ಯಪಾಲರ ಕತ್ರಿ ಹಾಕೋದು ಹೆಂಗಂತ ವಿಚಾರ ಮಾಡೋದ್ರಾಗ, ಅವರ ಅಧಿಕಾರಕ್ಕೆ ಕತ್ರಿ ಹಾಕೋದು ಹೆಂಗೆ ಅನ್ನೋದು ವಿಚಾರ ಮಾಡೋದ್ರಾಗ ಜಾಸ್ತಿ ಸಮಯ ಕಳೀತಾ ಇದ್ದಾರೆ. ಅವರು ಕುಲಾಧಿಪತಿ ಆಗಿರಬಾರ್ದು, ಯಾಕಿರಬಾರ್ದು? ಆ ರೀತಿ ರಾಜ್ಯಪಾಲರು, ಘನತೆವೆತ್ತ ರಾಜ್ಯಪಾಲರು, ನನಗೆ ಗೊತ್ತಿರೋ ಮಟ್ಟಿಗೆ ಇತ್ತೀಚೆಗೆ ಯಾವುದೇ VC ಅಪಾಯಿಂಟ್ಮೆಂಟಲ್ಲಿರ್ಬೋದು, ಯಾವುದೇ ವಿಷಯದಲ್ಲಿರ್ಬೋದು, ಸರ್ಕಾರದ ಎಲ್ಲ ಸಲಹೆಗಳನ್ನು ಮಾನ್ಯ ಮಾಡ್ತಾ ಬಂದಿದ್ದಾರೆ. ಅದಾದ ನಂತರವೂ ಸಹಿತ ರಾಜ್ಯಪಾಲರಿಗೆ ನಾವು ಆ ಅಧಿಕಾರದಿಂದ ಕಿತ್ತಿ ಹಾಕ್ತೀವಿ ಅನ್ನುವಂಥ ಧೋರಣೆ ಮತ್ತು ಸಂವಿಧಾನದ ಪ್ರಕಾರವಾಗಿ ರಾಜ್ಯಪಾಲರು ಮಾಹಿತಿ ಕೇಳಿದರೆ he is constitutional head, ಅದನ್ನು ಕೊಡಬಾರದು ಅಂತ ಪತ್ರ ಬರೆದಿದ್ದಾರೆ. ಇತ್ತೀಚೆಗೆ ರಾಜ್ಯಪಾಲರು ಬರೆದಂಥ ಯಾವುದೇ ಪತ್ರಗಳಿಗೆ ಸರ್ಕಾರ ಉತ್ತರ ಕೊಡ್ತಾ ಇಲ್ಲ. ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ, ಸುಪ್ರೀಂ ಕೋರ್ಟ್ನಲ್ಲಿ ಕ್ವಶನ್ ಆದರೆ ನಿಮ್ಗೆ ಛೀಮಾರಿ ಆಗ್ತಾರೆ, ನೆನಪಿಟ್ಕೋರಿ ನೀವು. Because there is a clear constitutional provision. ರಾಜ್ಯಪಾಲರು ಮಾಹಿತಿಯನ್ನು ಕೇಳಿದರೆ ಮಾಹಿತಿ ಕೊಡಬೇಕು, ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಆಗುವವರೆಗೆ ಮಾಹಿತಿ ಕೊಡಬಾರ್ದಂತ. ಇದರಲ್ಲಿ ಬ್ಯುಸಿಯಾಗಿದ್ದಾರೆ, ಯಾಕಂದರೆ ತಮ್ಮ ಭ್ರಷ್ಟಾಚಾರದ ಪ್ರಕರಣಗಳು ಹೊರಗೆ ಬರ್ತಾವೆ ಅನ್ನೋ ಕಾರಣಕ್ಕಾಗಿ. ಕೊನೆಯದಾಗಿ ನಾನು ಹೇಳುವುದು, ನಾಬಾರ್ಡ್ ವಿಷಯದಲ್ಲಿ ಅತ್ಯಂತ ಶುದ್ಧವಾದಂಥ ಸುಳ್ಳನ್ನು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ. ನಮ್ಮ ರಾಜ್ಯದ ನಾಬಾರ್ಡ್ಗೆ ಕೊಟ್ಟಂಥ ದುಡ್ಡೇನಿದೆ, ಇದು ಕೇವಲ ಕರ್ನಾಟಕಕ್ಕೆ ಕಮ್ಮಿಯಾಗಿಲ್ಲ, ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳು ಕಮ್ಮಿ ಆಗಿದೆ. ಕರ್ನಾಟಕಕ್ಕೆ ಆ ಲೆಕ್ಕಕ್ಕೆ ಇಡೀ ಬೇರೆ ರಾಜ್ಯಕ್ಕೆ ಹೋಲಿಸಿದರೆ ಜಾಸ್ತಿ ಕೊಟ್ಟಿದ್ದಾರೆ. ನಾಬಾರ್ಡಕ್ಕೆ ದುಡ್ಡು ಹೆಂಗೆ ಬರ್ತದ? ಬ್ಯಾಂಕ್ಗಳೇನು PSL loan ಕೊಡಬೇಕು ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ದಲ್ಲಿ. ಈ ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ದಲ್ಲಿ ಬ್ಯಾಂಕ್ಗಳಿಗೆ ಗುರಿಯನ್ನು ಫಿಕ್ಸ್ ಮಾಡಲಾಗ್ತದೆ. ಎಲ್ಲ ಬ್ಯಾಂಕ್ಗಳಿಗೆ, ಅದರ್ then NABARD, ಎಲ್ಲ ಬ್ಯಾಂಕ್ಗಳಿಗೆ ಗುರಿಯನ್ನು ಫಿಕ್ಸ್ ಮಾಡ್ಲಿಕ್ಕಾಗ್ತದೆ. ಕೆನರಾ ಬ್ಯಾಂಕಿಗೆ ಇಷ್ಟು 40% ಪ್ರಯಾರಿಟಿ ಸೆಕ್ಟರ್ದಲ್ಲಿ ಅವರು ಕೊಡಬೇಕು, ಕೃಷಿ ಕೊಡಬೇಕು, 40% ಕೃಷಿ ಕೊಡಬೇಕು. ರೂರಲ್ ಬ್ಯಾಂಕ್ಗಳು 75% ಕೊಡಬೇಕು. ಆ ಕಡೆ ಹೋಗಮ್ಮ, ಇಲ್ಲೇನು ಮಾತಾಡ್ತಿರಲ್ಲ. 75% ನಮ್ಮ ರೂರಲ್ ಬ್ಯಾಂಕ್ಗಳು ಕೊಡಬೇಕು. ಅವರು ಅಷ್ಟು ಕೊಡಲಿಲ್ಲ ಅಂದರೆ ರಿಸರ್ವ್ ಬ್ಯಾಂಕಿಗೆ, ಉದಾಹರಣೆಗೆ ಹೇಳಿದ್ ನಾನು, ಯಾವುದೋ ಕರ್ನಾಟಕದಲ್ಲಿರುವಂಥ ಒಂದು ಬ್ಯಾಂಕ್, ಕೆನರಾ ಬ್ಯಾಂಕ್ ಅನ್ರಿ, ಬ್ಯಾಂಕ್ ಆಫ್ ಬರೋಡಾ ಅನ್ರಿ, ಮತ್ತೊಂದನ್ರಿ, ಈ ಬ್ಯಾಂಕ್ಗಳು 40% ಅಗ್ರಿಕಲ್ಚರಲ್ಲಿ ಕೊಟ್ಟಿಲ್ಲ ಅಂತಂದರೆ ರಿಸರ್ವ್ ಬ್ಯಾಂಕು ಎಷ್ಟು ಕಮ್ಮಿ ಕೊಟ್ಟಿರ್ತಾರೆ, ಅವ್ರು 35% ಕೊಟ್ಟಂದ್ರೆ 5% ತೆಗೆದು ಅವರು ನಾಬಾರ್ಡಿಗೆ ಕೊಡ್ತಾರೆ. ಹಾಗೆ ಎಲ್ಲ ಬ್ಯಾಂಕ್ಗಳದ್ದು ವಿತ್ಡ್ರಾ ಮಾಡಿ ಕೊಡುವಂಥ ಪದ್ಧತಿ ನಾವು ಮೋದಿಯವರು ಬಂದ ಮೇಲೆ ಅಲ್ಲ, ಮೊದಲಿನಿಂದನೂ ಇದೆ. ಬ್ಯಾಂಕ್ಗಳು ಜಾಸ್ತಿ ಕೊಟ್ಟರೆ, ಅವ್ರಿಗೇನು ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ದಲ್ಲಿ ಜಾಸ್ತಿ ಕೊಟ್ಟರೆ ಆ ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ದು ಎಷ್ಟು ಉಳಿತದೆ ಅಷ್ಟು ಕೊಡ್ತಾರೆ. ಹೀಗಾಗಿ ಈ ಸರ್ತೆ ಒಟ್ಟು 25,000 ಕೋಟಿನೇ ನಮಗೆ ಉಳಿದಿರೋದು. ಅಂದರೆ ಬ್ಯಾಂಕ್ಗಳು ಭಾಳ ಚೆನ್ನಾಗಿ ಅಗ್ರಿಕಲ್ಚರಲ್ ಸೆಕ್ಟರ್ಗೆ ಲೋನನ್ನು ಕೊಡ್ತಾ ಇದ್ದಾವೆ. ಸುಳ್ಳೇನು ಹೇಳಿದ್ರೆ ಅದು ವಿತ್ತ ಮಂತ್ರಿಗಳಾದಂಥ ಸಹೋದರಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಇದ್ರ ಪ್ರೊಸೆಸಿಂಗ್ ಇದೆ, ನಿಮ್ಮ ಕಾಲದಿಂದನೂ ಕಾಂಗ್ರೆಸ್ ಕಾಲದಿಂದನೂ ಹಿಂಗೆ ಇದೆ ಅಂತ ಹೇಳಿದಾಗ ಹೊರಗೆ ಬಂದೇನು ಹೇಳಿದರು, ನ್ಯಾಷನಲೈಸ್ ಬ್ಯಾಂಕ್ ಹೋದರೆ 7% ಆಗ್ತದೆ. ಯಾರು ಹೇಳಿದ್ರೆ ಸಿದ್ದರಾಮಯ್ಯನವ್ರು ಯಾಕೆ ಸುಳ್ಳು ಹೇಳ್ತೀರಿ ನೀವು ಜನಕ್ಕೆ? ನ್ಯಾಷನಲೈಸ್ ಬ್ಯಾಂಕ್ ಇರಲಿ, ಕೋಆಪರೇಟಿವ್ ಇರಲಿ, ಭಾರತ ಸರ್ಕಾರ 4%ದಲ್ಲೇ ಕೊಡೋದು. ಅಂದರೆ ಯಾರು ಸರಿಯಾಗಿ ರಿಪೇಮೆಂಟ್ ಮಾಡ್ತಾರೆ ಆ ರೈತರಿಗೆ 3% ಇಂಟ್ರೆಸ್ಟ್ ಸಬ್ವೆನ್ಷನ್ ಭಾರತ ಸರ್ಕಾರ ಕೊಡ್ತದೆ. ನಾವು ಫ್ರೀಯಾಗಿ ಕೊಡ್ತೀವಿ 0%. ಅನೇಕ ಸರ್ತಿ ನಿಮ್ಮನ್ನು ಬೆದರಿಸ್ತಾರೆ ಅವ್ರು, ಏನಪ್ಪ ಏನಪ್ಪ ಹೇಳಪ್ಪ ಅಂಥೇಳಿ. ಅವತ್ತು ನೀವು ಈ ಪ್ರಶ್ನೆ ಕೇಳಿದಾಗ ಡೆಲ್ಲಿಯಲ್ಲಿ ಬೆದರಿಸಿದ್ರು ಒಬ್ಬ ಪತ್ರಕರ್ತರನ್ನ. ನಾನು ಹೇಳೋದು 4% ನ್ಯಾಷನಲೈಸ್ ಬ್ಯಾಂಕ್ನಲ್ಲೂ ಸಿಗ್ತದೆ ಸಿದ್ದರಾಮಯ್ಯನವರೇ. ಎಷ್ಟು ಸುಳ್ಳುಗಾರಿದ್ದೀರಿ ನೀವು. ಸುಳ್ಳು ಹೇಳಲಿಕ್ಕೆ ಅಂದ್ರೆ ನೊಬೆಲ್ ಪ್ರಶಸ್ತಿ ಇದ್ರೆ ಅದು ಸಿದ್ದರಾಮಯ್ಯ ಕೊಡ್ಬೇಕು. 4% ಅದು ನಾಬಾರ್ಡಕ್ಕಿರಲಿ, 4% ನ್ಯಾಷನಲೈಸ್ ಬ್ಯಾಂಕ್ ಇರಲಿ, 4% ರೂರಲ್ ಬ್ಯಾಂಕ್ದಾಗಿರಲಿ ಕೊಡ್ತೀವಿ. ಸನ್ಮಾನ್ಯ ಯಡಿಯೂರಪ್ಪನವ್ರು ಇದ್ದಾಗ ಇದನ್ನು 0% ಮಾಡಿದ್ದೆ ನಾವು. ಅದು ಭಾರಿ ದೊಡ್ಡ ಆ್ಯಕ್ಟಿಂಗ್ ಮಾಡಿ ನೀವು ಬೆದರಿಸಿ ಪತ್ರಕರ್ತರನ್ನು ನೀವು ಕ್ರೆಡಿಟ್ ತೊಗೊಳಕ್ಕೆ ಹೋಗ್ತೀರಿ ನೀವು. This is all bogus. ಜನರನ್ನ ತಪ್ಪು ದಾರಿಗೆ ಎಳಿಲಿಕ್ಕೆ ಹಿಂದೆ ಫೈನಾನ್ಸ್ ವಿಷಯವನ್ನು ಎತ್ತಿದ್ರು, ಅದರಲ್ಲೂ ನಾವು ಹೇಳಿದೆ ಫೈನಾನ್ಸ್ ಕಮಿಷನ್ನು ನಾವು ಬಂದ ಮೇಲೆ ಆಗಿದ್ದಲ್ಲ. ಈ ರೀತಿ ಒಬ್ಬ ಸುಳ್ಳುಗಾರ ಸಿದ್ದರಾಮಯ್ಯ ಇವರು. ಹಿಂದೆಲ್ಲ ನಾವು ಸುಳ್ಳು ರಾಮಯ್ಯ ಅಂತ ಕರಿತಿದ್ವಿ, ಇದು ದೊಡ್ಡ ಸುಳ್ಳುಗಾರ ಸಿದ್ದರಾಮಯ್ಯ. ಇಂಥ ಒಬ್ಬ ಸುಳ್ಳು ಹೇಳುವ ಮುಖ್ಯಮಂತ್ರಿಗಳನ್ನ ಕರ್ನಾಟಕ ಹಿಂದೆಂದೂ ಕಂಡಿಲ್ಲ, ಬಹುತೇಕ ಮುಂದೆನೂ ಕಾಣೋದಿಲ್ಲ. ನಾಬಾರ್ಡದಲ್ಲಿ ವಿಷಯ ಭಾಳ ಸ್ಪಷ್ಟ ಇದೆ. 4% ನೀವು ಕೊಡೋದಿದ್ರೆ ನಮ್ಗೆ ಕಮ್ಮಿ ಆಗುತ್ತೆ ರೈತರಿಗೆ. ನ್ಯಾಷನಲೈಸ್ ಬ್ಯಾಂಕ್ದಲ್ಲಿ ನೀವು 4% ತುಂಬಿಟ್ರೆ ಮುಗಿದೋಯ್ತು, there is no problem. ನಿಮ್ಗೆ ಇಷ್ಟೆಲ್ಲ ಜಂಜಟನೇ ಇಲ್ಲ ನಿಮಗೆ. ಈ ರೀತಿ ಸುಳ್ಳು ಹೇಳುವಂಥದ್ದು ಜನರನ್ನ ನಿಮಗೆ 4% ಕೊಡೋದು ಬೇಕಾಗಿಲ್ಲ. ಅದಕ್ಕೆ ಇವ್ರಿಗೇನಿದೆ, ರೈತರಿಗೆ 4% ಕೊಡೋದು ಬೇಕಾಗಿಲ್ಲ ಈಗ. ಅದಕ್ಕೆ ಈ ರೀತಿ ಸುಳ್ಳು ಹೇಳಿ ಕೇಂದ್ರದ ಮೇಲೆ ಗೂಬೆಯನ್ನು ಕೊಡಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದನ್ನು ಜನ ಗಮನಿಸ್ತಾ ಇದ್ದಾರೆ. ಮೋದಿ ಸರ್ಕಾರ ರೈತರ ಪರವಾಗಿದೆ, ನಿಮ್ಮ ಸರ್ಕಾರ ರೈತರ ವಿರುದ್ಧವಾಗಿದೆ, ನಿಮ್ಮ ಕಾಂಗ್ರೆಸ್ ಪಾರ್ಟಿ ರೈತರ ವಿರುದ್ಧವಾಗಿದೆ. ಸೊರಸನ ಪರವಾಗಿ, ಜಾರ್ಜ್ ಸೊರಸನ ಪರವಾಗಿರುವಂಥವ್ರು ನೀವು, ನಿಮ್ಮಿಂದ ಪಾಠವನ್ನು ಕಲಿಬೇಕಾಗಿಲ್ಲ.
ಕೋವಿಡ್ ಸಂಬಂಧಪಟ್ಟಂಗೆ ಸರ್, ಇನ್ನಷ್ಟು ಕೇಸ್ಗಳನ್ನ ಹಾಕಬೇಕು ಅನ್ನುವಂಥ ತೀರ್ಮಾನ ಇವತ್ತಿನ ಸಬ್ ಕಮಿಟಿ ಸಭೆಯಲ್ಲಿ DKಶಿ ಅವರ ನೇತೃತ್ವದ ಸಬ್ ಕಮಿಟಿ ಸಭೆಯಲ್ಲಿ ತೀರ್ಮಾನ ಆಗಿದೆ.
ಬಿಜೆಪಿಯವ್ರು ಏನೇ ಹೇಳಲಿ, ಅವರೆಲ್ಲ ನಾವು ತಲೆ ಕೆಡಿಸ್ಕೊಳಲ್ಲ, ಲೀಗಲಿ ಏನಿದೆ ಅದು ಮಾಡೇ ಮಾಡ್ತೀವಿ ಅಂತ.
ನೋಡ್ರಿ, ಅವ್ರು ಲೀಗಲಿ ಮಾಡಲಿ, ಆದ್ರೆ ಅವ್ರು ಏನು ಮಾಡ್ತಾ ಇದ್ದಾರೆ ಎಲ್ಲ ಈಗ ಇಲ್ಲಗಲಿ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ನೀವು ಬಂದು 20 ತಿಂಗಳಾಯ್ತು, ಏನು ಮಾಡ್ತಾ ಇದ್ರಿ? 18-20 ತಿಂಗಳಾಯ್ತಲ್ಲ, ಏನು ಮಾಡ್ತಾ ಇದ್ರಿ? ಯಾವಾಗ ರಾಜ್ಯಪಾಲರು ನಿಮಗೆ ನಿಮ್ಮ ಮೂಡಾ ಹಗರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ ಕೊಟ್ಟರು, ಹೈಕೋರ್ಟ್ ಅದನ್ನು ಎತ್ತಿಡಿತು. ಲೀಗಲ್ ಮಾಡುವಂಥ, ಮಾರಲ್ ಬಗ್ಗೆ ಮಾತನಾಡುವಂಥ ಏನಾದರೂ ಸ್ವಲ್ಪ ಆದರೂ ನೈತಿಕತೆ ಇದ್ದರೆ ಸಿದ್ದರಾಮಯ್ಯ ಫಸ್ಟ್ ರಿಸೈನ್ ಮಾಡಬೇಕಾಗಿತ್ತು. ಕೋರ್ಟು ಭಾಳ ಅತ್ಯಂತ ಸ್ಪಷ್ಟವಾಗಿ ಹೇಳಿತು. ಕರ್ನಾಟಕದ ಹೈಕೋರ್ಟಿನ ನ್ಯಾಯಮೂರ್ತಿಗಳು ಅತ್ಯಂತ ಸ್ಪಷ್ಟವಾಗಿ ಜಡ್ಜ್ಮೆಂಟ್ ಬರೆದ್ರು. ನಿಮ್ಮ ಇನ್ಫ್ಲೂಯೆನ್ಸ್ ಇರಲಾರ್ದೆ, ನಿಮ್ಮ ಪ್ರಭಾವ ಇರಲಾರ್ದೆ ನಿಮ್ಮ ಮೂಡಾ ಸೈಟ್ ಸಿಗಲಿಕ್ಕೆ ಸಾಧ್ಯ ಇಲ್ಲ.
ಆದ್ದರಿಂದ ರಾಜ್ಯಪಾಲರು ಕೊಟ್ಟದ್ದು ಸರಿ ಇದೆ ಅಂತ ಹೇಳಿದ್ರೆ ನೀವು ರಾಜೀನಾಮೆ ಕೊಡೋದಿಲ್ಲ. ಯಡಿಯೂರಪ್ಪನವರು ಆ ಕಾಲದಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟರು. ಅವತ್ತು ರಾಜ್ಯಪಾಲರ ನಿರ್ಣಯದ ಬಗ್ಗೆ ಎಷ್ಟು ಪ್ರಮಾಣದಲ್ಲಿ ಸಮರ್ಥನೆ ಮಾಡಿದ್ರಿ? ಇವತ್ತು ರಾಜ್ಯಪಾಲರ ಅಧಿಕಾರಕ್ಕೆ ಕತ್ತರಿ ಹಾಕೋದು, ರಾಜ್ಯಪಾಲರ ಅಪಮಾನ ಮಾಡುವಂಥದ್ದು, ರಾಜ್ಯಪಾಲರಿಗೆ ಪತ್ರಕ್ಕೆ ಉತ್ತರ ಕೊಡದೇ ಇರುವಂಥದ್ದು, ರಾಜ್ಯಪಾಲರನ್ನ ಕಾರ್ಯಕ್ರಮ ಕರೀಲಾರ್ದಂತೆ ನೋಡಿಕೊಳ್ಳುವಂಥದ್ದು, ಈ ರೀತಿ ಒಂದು ಸಂವಿಧಾನ ಹುದ್ದೆಗೆ ಅಪಮಾನ ಮಾಡುವಂಥವ್ರು ಖಾಲಿ ಸಂವಿಧಾನ ಒಳಗೆ ಹಾಳಿನ ಒಳಗೆ ಬರೆದಿರೋದೇ ಇಲ್ಲ, ಡೈರಿ ತೋರಿಸ್ತಾರೆ ಅಷ್ಟೇ, ಖಾಲಿ ಇರ್ತದೆ ಅದು. ಅಂಥ ಖಾಲಿ ಸಂವಿಧಾನದ ರಾಹುಲ್ ಗಾಂಧಿ ತಲೆನೂ ಖಾಲಿ, ಅವರು ಹಿಡಿದಂಥ ಈ ಸಂವಿಧಾನದಲ್ಲಿ ಒಳಗಡೆ ಹಾಳಿನೂ ಖಾಲಿ. ಭಾರತದ ಸಂವಿಧಾನಕ್ಕೆ ಈ ದೇಶದಲ್ಲಿ ಅತ್ಯುನ್ನತವಾದಂಥ ಗೌರವವನ್ನು ಕೊಟ್ಟಿದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನಕ್ಕೆ ಅದು ಸನ್ಮಾನ್ಯ ನರೇಂದ್ರ ಮೋದಿಯವರು ಬಂದ ನಂತರ ಅತ್ಯಂತ ಘೋರವಾದಂಥ ಅಪಮಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿದರೆ ಅದು ಕಾಂಗ್ರೆಸ್ ಪಾರ್ಟಿ. ಎರಡು ಸರ್ತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸೋಲಿಸಿದಂಥವ್ರು, ಅವರ ಅಂತ್ಯಕ್ರಿಯೆಗೆ ದೆಲ್ಲಿಯಲ್ಲಿ ಜಾಗ ಕೊಡಲಾರ್ದಂಥವ್ರು, ಅವರನ್ನು ಸಂವಿಧಾನ ಸಭೆಗೆ ಚುನಾವಣೆಯಲ್ಲಿ ಸೋಲುವಂತೆ ಮಾಡಿದಂಥವರು ಕಾಂಗ್ರೆಸ್ ಪಾರ್ಟಿಯವರು. ಮತ್ತು ಕಾಂಗ್ರೆಸ್ ಪಾರ್ಟಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾರು ಸೋಲಿಸಿದ್ರು ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ಕೊಟ್ಟರು. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ಕೊಡಬೇಕಂದ್ರೆ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಸರ್ಕಾರ ಕೇಂದ್ರದಲ್ಲಿ ಬರಬೇಕಾಯ್ತು. ನಿಮ್ಮ ಸಂವಿಧಾನದ ಗೌರವ ಗೊತ್ತಿದೆ, ಹಾಗಾಗಿ ನೀವು ರಾಜ್ಯಪಾಲರಿಗೂ ಅಪಮಾನ ಮಾಡ್ತಾ ಇದ್ದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.